ಕಾಷಾಯವಸ್ತ್ರಂ ಕರದಂಡಧಾರಿಣಂ ಕಮಂಡಲುಂ ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೀಪಾದ ಶ್ರೀವಲ್ಲಭರ ದಿವ್ಯಚರಿತಾಮೃತ ಅಧ್ಯಾಯ ಒಂದು. ಜಯವಾಗಲಿ ಜಯವಾಗಲಿ, ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಶ್ರೀಪಾದ ಶ್ರೀವಲ್ಲಭರ ಚರಿತ್ರೆ ರಚನಕಾರರಾದ ಶಂಕರ ಭಟ್ಟರು ಹಾಗೂ ವ್ಯಾಘ್ರೇಶ್ವರ ವೃತ್ತಾಂತ. ಶ್ರೀ ಮಹಾಗಣಪತಿಗೆ, ಶ್ರೀ ಮಹಾಸರಸ್ವತಿಗೆ, ನಮ್ಮ ಗುರು ಪರಂಪರೆಗೆ, ಶ್ರೀ ಕೃಷ್ಣ ಭಗವಾನನಿಗೆ, ಸಮಸ್ತ ದೇವಿ ದೇವತಾಗಣಕ್ಕೆ ಪ್ರಣಾಮಗಳನ್ನು ಸಮರ್ಪಿಸಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀ ದತ್ತಪ್ರಭುಗಳ ನವಾವತರಣ ಶ್ರೀಪಾದ ಶ್ರೀವಲ್ಲಭರ ವೈಭವವನ್ನು ವರ್ಣಿಸಲುಪಕ್ರಮಿಸಿದ್ದೇನೆ. ಶ್ರೀ ದತ್ತಾತ್ರೇಯರು ಸನಾತನನು, ನಿತ್ಯನೂತನನು. ಶ್ರೀ ದತ್ತಾತ್ರೇಯರು ಈ ಕಲಿಯುಗದಲ್ಲಿ ಆಂಧ್ರಪ್ರದೇಶದ ಗೋದಾವರಿ ಪ್ರಾಂತ್ಯದಲ್ಲಿರುವ ಶ್ರೀ ಪೀಠಿಕಾಪುರದಲ್ಲಿ ಶ್ರೀಪಾದ ಶ್ರೀವಲ್ಲಭ ಎಂಬ ಹೆಸರಿನಿಂದ ಅವತರಿಸಿದರು. ಅವರ ದಿವ್ಯ ಚರಿತ್ರೆ ಹಾಗೂ ದಿವ್ಯಲೀಲಾ ವೈಭವಗಳನ್ನು ವರ್ಣಿಸಲು ಮಹಾ ಮಹಾ ಪಂಡಿತ ವರೇಣ್ಯರಿಗೆ ಕೂಡ ಅಸಾಧ್ಯ. ಹೀಗಿರುವಾಗ ವಿದ್ಯಾಗಂಧವೇ ಇಲ್ಲದಿರುವ ಅಲ್ಪಜ್ಞನಾದ ನಾನು ಅವರ ಚರಿತ್ರೆಯನ್ನು ವರ್ಣಿಸಲು ಹೊರಟಿರುವೆನೆಂದರೆ ಕೇವಲ ಅವರ ಸಂಕಲ್ಪ, ಆಜ್ಞೆ ಹಾಗೂ ಅನುಗ್ರಹ ಆಶೀರ್ವಾದಗಳಿಂದಲೇ ಎಂದು ಎಲ್ಲರಿಗೂ ಅತ್ಯಂತ ವಿನಯಪೂರ್ವಕವಾಗಿ ವಿಜ್ಞಾಪಿಸಿಕೊಳ್ಳುತ್ತಿದ್ದೇನೆ. ನನ್ನ ಹೆಸರು ಶಂಕರಭಟ್ಟ ಎಂದು. ನಾನು ಕರ್ನಾಟಕ ದೇಶದವನು, ಸ್ಮಾರ್ತ ಬ್ರಾಹ್ಮಣನು, ಭಾರದ್ವಾಜ ಗೋತ್ರದವನು. ಶ್ರೀ ಕೃಷ್ಣ ಪರಮಾತ್ಮನ ದರ್ಶನಕ್ಕೆಂದು ನಾನು ಉಡುಪಿ ಕ್ಷೇತ್ರಕ್ಕೆ ಹೋದೆನು. ಅಲ್ಲಿ ನವಿಲುಗರಿಯಿಂದ ಅಲಂಕೃತನಾದ ಮುಗ್ಧ ಮನೋಹರನಾದ ಬಾಲಕೃಷ್ಣನು ನನಗೆ ದರ್ಶನವನ್ನು ಕೊಟ್ಟು ಕನ್ಯಕಾ ಪರಮೇಶ್ವರಿ ದೇವಿಯ ದರ್ಶನಾರ್ಥವಾಗಿ ಕನ್ಯಾಕುಮಾರಿಗೆ ಹೊರಡುವಂತೆ ಆಜ್ಞಾಪಿಸಿದನು. ನಾನು ಕನ್ಯಕಾ ಕನ್ಯಾಕುಮಾರಿಯಲ್ಲಿರುವ ಕನ್ಯಕಾ ಪರಮೇಶ್ವರಿ ದೇವಿಯನ್ನು ದರ್ಶನ ಮಾಡಿದೆನು. ಸಾಗರತ್ರಯ ಸಂಗಮದಲ್ಲಿ ಪುಣ್ಯಸ್ನಾನವನ್ನು ಮಾಡಿದೆನು. ಒಂದು ಮಂಗಳವಾರ ದೇವಿ ದರ್ಶನಾರ್ಥವಾಗಿ ಗುಡಿಯನ್ನು ಪ್ರವೇಶಿಸಿದೆನು.
ಅರ್ಚಕರು ನಿಷ್ಠೆಯಿಂದ ದೇವಿ ಪೂಜೆಯನ್ನು ಮಾಡುತ್ತಿದ್ದರು. ಅವರು ನನ್ನ ಕೈಯಿಂದ ಕೆಂಪು ಬಣ್ಣದ ಪುಷ್ಪಗಳನ್ನು ತೆಗೆದುಕೊಂಡು ದೇವಿಗೆ ಪೂಜೆ ಮಾಡುತ್ತಿರುವಾಗ ದೇವಿಯು ನನ್ನ ಮೇಲೆ ಕರುಣಾಪೂರ್ಣ ದೃಷ್ಟಿಯನ್ನು ಬೀರುತ್ತಾ, ಶಂಕರ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನೀನು ಕುರುವಪುರಕ್ಕೆ ಹೋಗಿ ಅಲ್ಲಿರುವ ಶ್ರೀಪಾದ ಶ್ರೀವಲ್ಲಭರನ್ನು ದರ್ಶನ ಮಾಡಿ ನಿನ್ನ ಜನ್ಮವನ್ನು ಸಾರ್ಥಕ ಮಾಡಿಕೋ. ಅವರ ದರ್ಶನ ಮಾತ್ರದಿಂದಲೇ ನಿನ್ನ ಮನಸ್ಸಿಗೆ, ಆತ್ಮಕ್ಕೆ ಹಾಗೂ ಸರ್ವೇಂದ್ರಿಯಗಳಿಗೆ ಅನಿರ್ವಚನೀಯವಾದ ಅನುಭವವು ಪ್ರಾಪ್ತವಾಗುವುದು ಎಂದು ಹೇಳಿದಳು. ನಾನು ಅಂಬೆಯ ಅನುಗ್ರಹವನ್ನು ಹೊಂದಿ ಆ ಪುಣ್ಯಕ್ಷೇತ್ರದಿಂದ ಹೊರಟು ಸ್ವಲ್ಪ ದೂರದಲ್ಲೇ ಇರುವ ಮರುದಮಲೈ ಎಂಬ ಗ್ರಾಮವನ್ನು ತಲುಪಿದೆನು. ಹನುಮಂತ ದೇವರು ಸಂಜೀವಿನಿ ಪರ್ವತವನ್ನು ಹಿಮಾಲಯಕ್ಕೆ ವಾಪಸ್ಸು ತೆಗೆದುಕೊಂಡು ಹೋಗುತ್ತಿರುವಾಗ ದಾರಿಯಲ್ಲಿ ಒಂದು ತುಂಡು ಜಾರಿ ಕೆಳಕ್ಕೆ ಬಿದ್ದು ಅದನ್ನೇ ಮರುದಮಲೈ ಎಂದು ಕರೆಯುತ್ತಿರುವರು. ಮರುದಮಲೈ ಗ್ರಾಮದಲ್ಲಿರುವ ಆ ಬೆಟ್ಟವು ನೋಡಲು ಬಹಳ ಮುದ್ದಾಗಿದೆ. ಆ ಬೆಟ್ಟದಲ್ಲಿ ಕೆಲವು ಗುಹೆಗಳೂ ಇವೆ. ಆ ಗುಹೆಗಳಲ್ಲಿ ಸಿದ್ಧಪುರುಷರು ಅದೃಶ್ಯ ರೂಪದಿಂದ ಈಗಲೂ ತಪಸ್ಸನ್ನು ಆಚರಿಸುತ್ತಿರುವರೆಂದು ತಿಳಿಯಿತು. ನನ್ನ ಅದೃಷ್ಟ ರೇಖೆ ಚೆನ್ನಾಗಿದ್ದಲ್ಲಿ ಯಾರಾದರೂ ಮಹಾಪುರುಷರ ದರ್ಶನವು ಲಭಿಸುವುದೇನೋ ಎಂಬ ನಿರೀಕ್ಷಣೆಯಿಂದ ಆ ಗುಹೆಗಳತ್ತ ನೋಡುತ್ತಿದ್ದೆ. ಒಂದು ಗುಹೆಯ ದ್ವಾರದಲ್ಲಿ ಮಾತ್ರ ಒಂದು ದೊಡ್ಡ ಹುಲಿಯು ನಿಂತಿರುವುದನ್ನು ನೋಡಿದೆ. ನನ್ನ ದೇಹವೆಲ್ಲವೂ ಹೆದರಿಕೆಯಿಂದ ನಡುಗುತ್ತಿತ್ತು. ಭಯವಿಹ್ವಲನಾದ ನಾನು ಏಕಾಏಕಿ ಶ್ರೀಪಾದ, ಶ್ರೀವಲ್ಲಭ, ದತ್ತಪ್ರಭೋ ಎಂದು ಗಟ್ಟಿಯಾಗಿ ಕೂಗಿದೆನು. ಆ ದೊಡ್ಡ ಹುಲಿ ಸಾಧು ಜಂತುವಿನಂತೆ ನಿಶ್ಚಲವಾಗಿ ನಿಂತಿತ್ತು. ಆ ಗುಹೆಯಿಂದ ಒಬ್ಬ ವೃದ್ಧ ತಪಸ್ವಿಯು ಹೊರಗೆ ಬಂದನು. ಮರುದಮಲೈ ಪ್ರಾಂತ್ಯವೆಲ್ಲ ಒಂದೇ ಸಾರಿ ಶ್ರೀಪಾದ ಶ್ರೀವಲ್ಲಭರ ಹೆಸರಿನಿಂದ ಪ್ರತಿಧ್ವನಿಸಿತು. ಅಷ್ಟರಲ್ಲಿ ಆ ವೃದ್ಧ ತಪಸ್ವಿಯು, ಮಗು, ನೀನು ಧನ್ಯ. ಶ್ರೀ ದತ್ತಪ್ರಭುವು ಈ ಕಲಿಯುಗದಲ್ಲಿ ಶ್ರೀಪಾದ ಶ್ರೀವಲ್ಲಭರೆಂಬ ಹೆಸರಿನಿಂದ ಅವತರಿಸಿರುವರೆಂದು ಮಹಾಸಿದ್ಧ ಪುರುಷರಿಗೆ, ಯೋಗಿಗಳಿಗೆ, ಜ್ಞಾನಿಗಳಿಗೆ, ನಿರ್ವಿಕಲ್ಪ ಸಮಾಧಿ ಸ್ಥಿತಿಯಲ್ಲಿರುವ ಪರಮಹಂಸರಿಗೆ ಮಾತ್ರ ಗೊತ್ತು. ನೀನು ಅದೃಷ್ಟವಂತನಾದುದರಿಂದಲೇ ಇಲ್ಲಿಗೆ ಬಂದಿದ್ದೀಯೇ. ಇದು ತಪೋಭೂಮಿ, ಸಿದ್ಧಭೂಮಿ. ನಿನ್ನ ಕೋರಿಕೆಯು ಸಿದ್ಧಿಸುವುದು, ತಪ್ಪದೇ ನಿನಗೆ ಶ್ರೀವಲ್ಲಭರ ದರ್ಶನವೂ ಲಭಿಸುವುದು. ಈ ಗುಹೆಯ ಬಾಗಿಲಲ್ಲಿರುವ ಈ ದೊಡ್ಡ ಹುಲಿಯು ಒಬ್ಬ ಜ್ಞಾನಿ. ಆ ಜ್ಞಾನಿಗೆ ನಮಸ್ಕಾರ ಮಾಡು ಎಂದು ಹೇಳಿದರು. ಆಗ ನಾನು ಹುಲಿ ರೂಪದಲ್ಲಿದ್ದ ಆ ಜ್ಞಾನಿಗೆ ನಮಸ್ಕರಿಸಿದೆನು. ತಕ್ಷಣವೇ ಆ ದೊಡ್ಡ ಹುಲಿಯು ಓಂಕಾರ ಮಾಡಿತು. ಆ ಧ್ವನಿಯು ಆ ಮರುದಮಲೈ ಬೆಟ್ಟದಲ್ಲೆಲ್ಲ ಪ್ರತಿಧ್ವನಿಸಿತು. ಸುಶ್ರಾವ್ಯವಾಗಿ ಶ್ರೀಪಾದರಾಜಂ ಶರಣಂ ಪ್ರಪದ್ಯೇ, ಎಂದು ಆಲಾಪಿಸಿತು. ನಾನು ಈ ವಿಸ್ಮಯಕರವಾದ ದೃಶ್ಯವನ್ನು ನೋಡುತ್ತಿದ್ದೆನು. ತಕ್ಷಣವೇ ಆ ಹುಲಿಯು ಧೂಳೀಕಣಗಳಾಗಿ ಪರಿವರ್ತನೆ ಹೊಂದಿ ಆ ಕಣಗಳಿಂದ ಕಾಂತಿಮಯ ದಿವ್ಯ ದೇಹಧಾರಿಯಾದ ಒಬ್ಬ ಪುರುಷನು ಮೈದೋರಿದನು. ಆ ದಿವ್ಯ ಪುರುಷನು ಆ ವೃದ್ಧ ತಪಸ್ವಿಗೆ ನಮಸ್ಕಾರ ಮಾಡಿ ತನ್ನ ಕಾಂತಿಮಯ ಶರೀರದೊಂದಿಗೆ ಆಕಾಶ ಮಾರ್ಗವಾಗಿ ಹೊರಟು ಹೋದನು. ನನ್ನ ಎದುರಿಗಿದ್ದ ವೃದ್ಧ ತಪಸ್ವಿಯು ಮಂದಹಾಸಯುಕ್ತನಾದನು. ನನ್ನನ್ನು ಗುಹೆಯೊಳಕ್ಕೆ ಬರುವಂತೆ ಆಹ್ವಾನಿಸಿದನು. ನಾನು ಮೌನವಾಗಿ ಗುಹೆಯೊಳಗೆ ಪ್ರವೇಶಿಸಿದೆನು. ವೃದ್ಧ ತಪಸ್ವಿಯ ನೇತ್ರಗಳಿಂದ ಕರುಣರಸವು ಪ್ರವಹಿಸುತ್ತಿತ್ತು. ತನ್ನ ಸಂಕಲ್ಪ ಮಾತ್ರದಿಂದಲೇ ಆತನು ಅಗ್ನಿಯನ್ನು ಸೃಷ್ಟಿಸಿದನು. ಆ ದಿವ್ಯಾಗ್ನಿಯಲ್ಲಿ ಆಹುತಿ ಕೊಡುವುದಕ್ಕಾಗಿ ಪವಿತ್ರ ಪೂಜಾ ಸಾಮಗ್ರಿಗಳನ್ನು, ಕೆಲವು ಮಧುರ ಪದಾರ್ಥಗಳನ್ನು ಸೃಷ್ಟಿಸಿದನು. ವೈದಿಕ ಮಂತ್ರೋಚ್ಚಾರಣೆ ಮಾಡುತ್ತಾ ಆತನು ಅವುಗಳನ್ನು ದಿವ್ಯಾಗ್ನಿಗೆ ಆಹುತಿಗೈದನು. ಆ ವೃದ್ಧ ತಪಸ್ವಿಯು, ಲೋಕದಲ್ಲಿ ಯಜ್ಞ ಯಾಗಾದಿ ಸತ್ಕರ್ಮಗಳು ಲುಪ್ತವಾಗಿ ಹೋಗುತ್ತಿವೆ. ಪಂಚಭೂತಗಳಿಂದ ದೇಹವನ್ನು ಹೊಂದಿದ ಮಾನವನು ಪಂಚಭೂತಾತ್ಮಕವಾದ ದೈವವನ್ನು ಮರೆತು ಬಿಡುತ್ತಿದ್ದಾನೆ. ದೇವತಾ ಪ್ರೀತ್ಯರ್ಥ ಯಜ್ಞಗಳನ್ನು ಮಾಡಬೇಕು. ಅವುಗಳಿಂದ ದೇವತೆಗಳು ಸಂತೃಪ್ತಿಯನ್ನು ಹೊಂದುತ್ತಾರೆ. ಅವರ ಅನುಗ್ರಹದಿಂದ ಪ್ರಕೃತಿಯು ಪ್ರಸನ್ನಳಾಗುವಳು. ಪ್ರಕೃತಿಯಲ್ಲಿನ ಯಾವುದೇ ಶಕ್ತಿಯು ಅತಿರೇಕಗೊಂಡರೂ ಮಾನವನು ಸಹಿಸಲಾರನು. ಪ್ರಕೃತಿ ಶಕ್ತಿಗಳನ್ನು ಶಾಂತಗೊಳಿಸದಿದ್ದರೆ ಅನಿಷ್ಟಗಳು ಸಂಭವಿಸುವವು. ಮಾನವನು ಧರ್ಮ ಮಾರ್ಗದಿಂದ ವಿಮುಖನಾದುದರಿಂದ ಪ್ರಕೃತಿ ಶಕ್ತಿಗಳಿಂದ ಉಪದ್ರವಗಳು ಸಂಭವಿಸುತ್ತಿವೆ. ಲೋಕಹಿತಾರ್ಥವಾಗಿ ನಾನು ಈ ಯಜ್ಞವನ್ನು ಮಾಡಿದೆನು. ಯಜ್ಞವೆಂದರೆ ಒಂದುಗೂಡುವಿಕೆ. ಅದೃಷ್ಟವಶದಿಂದ ನೀನು ಈ ಯಜ್ಞವನ್ನು ನೋಡಿದೆ. ಇದರ ಫಲವಾಗಿ ನಿನಗೆ ದತ್ತಾವತಾರಿಗಳಾದ ಶ್ರೀಪಾದವಲ್ಲಭರ ಬಹಳ ಅಲಭ್ಯಕರವಾದ ದರ್ಶನವು ಲಭಿಸುವುದು. ಅನೇಕ ಜನ್ಮಗಳಲ್ಲಿ ಮಾಡಿದ ಎಲ್ಲಾ ಪುಣ್ಯಗಳು ಒಮ್ಮೆಗೆ ಫಲಿತ ಹೊಂದಿದರೆ ಮಾತ್ರ ಇಂತಹ ಅಲಭ್ಯ ಯೋಗವು ಸಂಭವಿಸಲು ಸಾಧ್ಯ ಎಂದು ಹೇಳಿದರು. ನಾನು ಆ ಪುರುಷರಿಗೆ ನಮಸ್ಕಾರ ಮಾಡಿ, ಸಿದ್ಧವರೇಣ್ಯರೇ, ನಾನು ಪಂಡಿತನಲ್ಲ, ಯೋಗಿಯಲ್ಲ, ಸಾಧಕನಲ್ಲ, ಅಲ್ಪಜ್ಞನು. ನೀವು ಕನಿಕರಿಸಿ ನನ್ನ ಕೆಲವು ಸಂದೇಹಗಳನ್ನು ಪರಿಹರಿಸಬೇಕೆಂದು ನಾನು ತಮ್ಮನ್ನು ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ ಎಂದು ಹೇಳಿದೆನು. ಆ ವೃದ್ಧ ತಪಸ್ವಿಗಳು ಅದಕ್ಕೆ ಸಮ್ಮತಿಸಿದರು. ಆಗ ನಾನು, ಸಿದ್ಧವರೇಣ್ಯರೇ, ನಾನು ಕನ್ಯಕಾ ಪರಮೇಶ್ವರಿ ದೇವಿಯ ದರ್ಶನವನ್ನು ಮಾಡಿದಾಗ ಆ ಮಾತೆಯು ಶ್ರೀಪಾದವಲ್ಲಭರ ದರ್ಶನವನ್ನು ಪಡೆಯಲು ಕುರುವಪುರಕ್ಕೆ ಹೋಗಲು ಹೇಳಿದಳು. ಇಲ್ಲಿ ತಮ್ಮ ದರ್ಶನ ಹಾಗೂ ವ್ಯಾಘ್ರ ರೂಪದಲ್ಲಿದ್ದ ಮಹಾತ್ಮರ ದರ್ಶನವೂ ಲಭಿಸಿತು. ವ್ಯಾಘ್ರ ರೂಪದಲ್ಲಿದ್ದ ಜ್ಞಾನಿಗಳು ಯಾರು? ಮೊದಲು ಶ್ರೀಪಾದವಲ್ಲಭರೆಂದರೆ ಯಾರು? ತಾವು ದಯತೋರಿ ಈ ನನ್ನ ಸಂಶಯಗಳನ್ನು ಪರಿಹರಿಸಬೇಕು ಎಂದು ಪ್ರಾರ್ಥಿಸಿಕೊಂಡೆನು.
ಆ ವೃದ್ಧ ತಪಸ್ವಿಯು ಹೀಗೆ ಹೇಳಿದರು: ಮಗು, ಆಂಧ್ರ ಪ್ರದೇಶದಲ್ಲಿ ಗೋದಾವರಿ ತೀರದಲ್ಲಿ ಅತ್ರಿ ಮಹರ್ಷಿಗಳ ತಪೋಭೂಮಿ ಎಂದು ಪ್ರಸಿದ್ಧಿ ಹೊಂದಿದ ಆತ್ರೇಯಪುರವೆಂಬ ಗ್ರಾಮವಿದೆ. ಅಲ್ಲಿ ಕಾಶ್ಯಪ ಗೋತ್ರಸ್ಥನಾದ ಒಬ್ಬ ಶ್ರೋತ್ರಿಯ ಬ್ರಾಹ್ಮಣನು ಜನಿಸಿದನು. ಆತನಿಗೆ ತಂದೆ ತಾಯಿಗಳು ವ್ಯಾಘ್ರೇಶ್ವರ ಶರ್ಮಾ ಎಂದು ನಾಮಕರಣ ಮಾಡಿದರು. ತಂದೆಯು ಮಹಾಪಂಡಿತನಾಗಿದ್ದರೂ ಅವನು ಮಾತ್ರ ಪರಮಶುಂಠ ಬಾಲಕನಾದನು. ಎಷ್ಟೋ ವರ್ಷಗಳ ವಿದ್ಯಾಭ್ಯಾಸದ ನಂತರವೂ ಸಹ ಅವನಿಗೆ ಸಂಧ್ಯಾವಂದನೆಯನ್ನು ಮಾಡಲು ಕೂಡ ಸಾಧ್ಯವಾಗಲಿಲ್ಲ. ವ್ಯಾಘ್ರೇಶ್ವರ ಶರ್ಮ ಅಹಂಭೋ ಅಹಿವಾದಯೇ ಅಭಿವಾದಯೇ ಎಂದು ಮಾತ್ರ ಹೇಳುತ್ತಿದ್ದನು. ಜೊತೆಯವರು ಆಡುತ್ತಿದ್ದ ಚುಚ್ಚು ಮಾತುಗಳನ್ನು ಕೇಳಿ ಅವನು ಬಹಳ ನೊಂದುಕೊಳ್ಳುತ್ತಿದ್ದನು. ತಂದೆ ತಾಯಿಯ ಅನಾದರಣೆ ಕೂಡ ಬೆಳೆಯ ಹತ್ತಿತು. ತಿಲದಾನವನ್ನು ಸ್ವೀಕರಿಸುವುದಕ್ಕೂ ಹಾಗೂ ವಾರ್ಷಿಕ ಶ್ರಾದ್ದಕ್ಕೆ ಬೇರಾರೂ ಬ್ರಾಹ್ಮಣರು ಸಿಕ್ಕದಿದ್ದಾಗ ಮಾತ್ರ ಅವನನ್ನು ಬೇರೆಯವರು ಆಹ್ವಾನಿಸುತ್ತಿದ್ದರು. ಇದರಿಂದ ಅವನಲ್ಲಿ ನ್ಯೂ ಆತ್ಮನ್ಯೂನತೆಯ ಭಾವನೆಯು ಬೆಳೆಯಿತು. ಹಿಮಾಲಯದಲ್ಲಿ ಮಹಾ ತಪಸ್ವಿಗಳು ಇರುವರೆಂದು, ಅವರ ಕರುಣಾ ಕಟಾಕ್ಷ ಮಾತ್ರದಿಂದಲೇ ಆತ್ಮಜ್ಞಾನವು ಸಿದ್ಧಿಸುವುದೆಂದು ಅವನು ಕೇಳಿದ್ದನು. ಒಂದು ಬ್ರಾಹ್ಮೀ ಮುಹೂರ್ತದಲ್ಲಿ ಅವನಿಗೆ ಸ್ವಪ್ನವಾಯಿತು. ಅದರಲ್ಲಿ ದಿವ್ಯ ಕಾಂತಿಯಿಂದ ಕಂಗೊಳಿಸುತ್ತಿದ್ದ ಒಂದು ದಿವ್ಯ ಶಿಶುವು ಕಾಣಿಸಿತು. ಆ ಶಿಶುವು ನಭೋಮಂಡಲದಿಂದ ಭೂಮಿಗೆ ಇಳಿದು ಬರುತ್ತಿತ್ತು. ಅದರ ಪಾದಗಳು ಭೂಮಿಯನ್ನು ಸ್ಪರ್ಶಿಸಿದ ಒಡನೆಯೇ ಭೂಮಂಡಲವೆಲ್ಲ ದಿವ್ಯ ಕಾಂತಿಯಿಂದ ತುಂಬಿಹೋಯಿತು. ಆ ಮಗುವು ವ್ಯಾಘ್ರೇಶ್ವರ ಶರ್ಮನ ಹತ್ತಿರಕ್ಕೆ ಬಂದು, ನಾನಿರುವಾಗ ನೀನೇಕೆ ಭಯ ಪಡುತ್ತಿರುವೆ? ಈ ಊರಿಗೂ ನನಗೂ ಋಣಾನುಬಂಧವಿದೆ. ಋಣಾನುಬಂಧವಿಲ್ಲದೆ ಒಂದು ನಾಯಿಯೂ ಕೂಡ ನಮ್ಮ ಹತ್ತಿರ ಬರುವುದಿಲ್ಲ. ನೀನು ಹಿಮಾಲಯದಲ್ಲಿರುವ ಬದರಿಕಾರಣ್ಯಕ್ಕೆ ಹೋಗು, ನಿನಗೆ ಕಲ್ಯಾಣವಾಗುತ್ತದೆ ಎಂದು ಹೇಳಿ ಅಂತರ್ಧಾನವಾಯಿತು. ವ್ಯಾಘ್ರೇಶ್ವರ ಶರ್ಮನು ಬದರಿಕಾರಣ್ಯವನ್ನು ಸೇರಿದನು. ಮಾರ್ಗ ಮಧ್ಯದಲ್ಲಿ ಅವನಿಗೆ ಆಯಾಚಿತವಾಗಿಯೇ ಭೋಜನವು ಸಿದ್ಧಿಸುತ್ತಿತ್ತು. ಅವನು ಹೊರಟಾರಭ್ಯ ಒಂದು ನಾಯಿಯು ಅವನನ್ನು ಹಿಂಬಾಲಿಸುತ್ತಿತ್ತು. ನಾಯಿಯೊಂದಿಗೆ ಅವನು ಬದರಿಕಾರಣ್ಯದಲ್ಲಿ ಮುನ್ನಡೆದನು. ತನ್ನ ಸಂಚಾರ ಮಾರ್ಗದಲ್ಲಿ ಅವನು ಊರ್ವಶಿ ಕುಂಡದಲ್ಲಿ ಪುಣ್ಯಸ್ನಾನ ಮಾಡಿದನು. ಅವನ ಸಂಗಡ ಆ ನಾಯಿಯೂ ಸಹ ಅಲ್ಲಿ ಸ್ನಾನ ಮಾಡಿತು. ಅದೇ ಸಮಯಕ್ಕೆ ಅಲ್ಲಿಗೆ ಒಬ್ಬ ಮಹಾತ್ಮನು ಶಿಷ್ಯರೊಡಗೂಡಿ ಸ್ನಾನಕ್ಕಾಗಿ ಬಂದನು. ವ್ಯಾಘ್ರೇಶ್ವರನು ಆ ಮಹಾತ್ಮನ ಪಾದಗಳಿಗೆ ನಮಸ್ಕರಿಸಿ ತನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಬೇಕೆಂದು ಪ್ರಾರ್ಥಿಸಿದನು. ಕರುಣೆಯಿಂದ ಮಹಾತ್ಮನು ಅವನ ಪ್ರಾರ್ಥನೆಗೆ ಸಮ್ಮತಿಸಿದನು. ವ್ಯಾಘ್ರೇಶ್ವರನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿದ ಒಡನೆಯೇ ಆ ನಾಯಿಯು ಅಂತರ್ಧಾನವಾಯಿತು. ಆ ಮಹಾತ್ಮನು ಹೀಗೆ ಹೇಳಿದನು: ವ್ಯಾಘ್ರೇಶ್ವರ, ನಿನ್ನ ಜೊತೆಯಲ್ಲಿ ಬಂದಿದ್ದ ಆ ನಾಯಿಯು ಪೂರ್ವ ಜನ್ಮಾರ್ಜಿತ ಪುಣ್ಯಸ್ವರೂಪವು. ಕಾಲವು ಕೂಡಿ ಬಂದಿರುವುದರಿಂದ ನೀನು ಇಲ್ಲಿಗೆ ಬರಲು ಸಾಧ್ಯವಾಯಿತು. ಊರ್ವಶಿ ಕುಂಡದಲ್ಲಿ ಸ್ನಾನ ಮಾಡಲೂ ಸಾಧ್ಯವಾಯಿತು. ಇದು ನರನಾರಾಯಣರ ತಪೋಭೂಮಿ. ಇದೆಲ್ಲವೂ ಶ್ರೀಪಾದ ಶ್ರೀವಲ್ಲಭರ ಅನುಗ್ರಹವಲ್ಲದೆ ಮತ್ತಿನ್ನೇನು?
ವ್ಯಾಘ್ರೇಶ್ವರನು ವಿನಮ್ರನಾಗಿ, ಗುರುದೇವ, ಶ್ರೀಪಾದ ಶ್ರೀವಲ್ಲಭರು ಯಾರು? ಅವರ ಅನುಗ್ರಹವು ನನಗೆ ಹೇಗೆ ಲಭಿಸಿತು ಎಂದು ಪ್ರಶ್ನಿಸಿದನು. ಮಗು, ಶ್ರೀಪಾದ ಶ್ರೀವಲ್ಲಭರು ಸಾಕ್ಷಾತ್ ದತ್ತಪ್ರಭುಗಳು. ಭಾರದ್ವಾಜ ಮಹರ್ಷಿಯು ಪೀಠಿಕಾಪುರದಲ್ಲಿ ಸವಿತೃಕಾಟಕ ಚಯನ ಎಂಬ ಮಹಾಯಜ್ಞವನ್ನು ಆಚರಿಸಿದನು. ಅದಕ್ಕೆ ಶಿವಪಾರ್ವತಿಯರನ್ನು ಆಹ್ವಾನಿಸಿದನು. ಭಾರದ್ವಾಜ ಋಷಿಗೆ ಕೊಟ್ಟ ವರದ ಪ್ರಕಾರ ಭಾರದ್ವಾಜ ಗೋತ್ರದಲ್ಲಿ ಬಹಳ ಜನ ಮಹಾತ್ಮರು, ಸಿದ್ಧಪುರುಷರು, ಜ್ಞಾನಿಗಳು, ಯೋಗಿಗಳು ಅವತರಿಸುವರೆಂದು, ಸವಿತೃಕಾಟಕ ಚಯನ ಯಜ್ಞವು ಪೀಠಿಕಾಪುರದಲ್ಲಿ ನಡೆಯುವುದೆಂದು ಪೈಂಗ್ಯ ಬ್ರಾಹ್ಮಣದಲ್ಲಿ ಹೇಳಲ್ಪಟ್ಟಿದೆ. ದೇಶದ ಇತರ ಭಾಗಗಳಲ್ಲಿ ಲುಪ್ತವಾಗಿ ಹೋಗಿದ್ದರೂ ಪೈಂಗ್ಯ ಬ್ರಾಹ್ಮಣವು ಮತ್ತು ಸಾಂದ್ರ ಸಿಂಧು ವೇದವೂ ಸಹ ಕಲ್ಕಿಯ ಅವತಾರ ಭೂಮಿಯಾದ ಶಂಬಲ ಗ್ರಾಮದಲ್ಲಿ ಭದ್ರವಾಗಿ ಕಾಪಾಡಲ್ಪಟ್ಟಿದೆ. ಕಲಿಯುಗವು ಮುಗಿದು ಸತ್ಯಯುಗವು ಪ್ರಾರಂಭವಾದ ಮೇಲೆ ಶ್ರೀ ದತ್ತಾವತಾರ ಮೂರ್ತಿಗಳಾದ ಶ್ರೀಪಾದ ಶ್ರೀವಲ್ಲಭರು ಶ್ರೀ ಪೀಠಿಕಾಪುರದಲ್ಲಿ ಮಾನವ ರೂಪದಲ್ಲಿ ಮತ್ತೆ ಅವತರಿಸುವರು. ಅನೇಕ ಜನ್ಮಗಳಲ್ಲಿ ಮಾಡಿದ ಪಾಪಗಳು ಕ್ಷಯಿಸಿ ಹೋಗಿ ಪುಣ್ಯಕರ್ಮಗಳ ಸಮುಚ್ಚಯವು ಫಲವನ್ನು ಕೊಡಲು ಪ್ರಾರಂಭಿಸಿದಾಗಲೇ ಮಾನವನಿಗೆ ದತ್ತಾತ್ರೇಯರಲ್ಲಿ ಭಕ್ತಿಯು ಉತ್ಪನ್ನವಾಗುವುದು. ಈ ದತ್ತಭಕ್ತಿಯು ಪರಿಪೂರ್ಣವಾಗಿ ಸಿದ್ಧಿಸಿದ ನಂತರವೇ ಯಾವ ಯುಗದಲ್ಲಿಯಾದರೂ ಯಾವ ಕಾಲದಲ್ಲಿಯಾದರೂ ಶ್ರೀಪಾದ ಶ್ರೀವಲ್ಲಭರು ಅವರ ಭಕ್ತರಿಗೆ ಭೌತಿಕ ರೂಪದಲ್ಲಿ ದರ್ಶನ, ಸ್ಪರ್ಶನ, ಸಂಭಾಷಣ ಭಾಗ್ಯವನ್ನು ಕೊಡುವರು. ನಿನ್ನ ಪೂರ್ವಜನ್ಮಗಳ ಪುಣ್ಯಗಳು ಬಲವಾಗಿದ್ದುದರಿಂದಲೇ ಶ್ರೀಪಾದ ಶ್ರೀವಲ್ಲಭರ ಅನುಗ್ರಹವು ನಿನಗೆ ಲಭಿಸಿದೆ. ನಾನು ನನ್ನ ಗುರುದೇವರಾದ ಮಹಾವತಾರ ಬಾಬಾಜಿಯವರ ದರ್ಶನಾರ್ಥವಾಗಿ ಹೋಗುತ್ತಿದ್ದೇನೆ. ಮತ್ತೆ ಒಂದು ವರ್ಷದ ನಂತರ ಬರುತ್ತೇನೆ. ನೀವುಗಳು ನಿಮಗಾಗಿ ಕಾದಿರಿಸಿರುವ ಗುಹೆಗಳಲ್ಲಿ ಕ್ರಿಯಾಯೋಗದ ಅಭ್ಯಾಸವನ್ನು ನಿಮ್ಮ ಆತ್ಮಜ್ಞಾನ ಸಿದ್ಧಿಗಾಗಿ ಮುಂದುವರೆಸಿರಿ ಎಂದು ಅವರ ಶಿಷ್ಯರಿಗೆಲ್ಲ ಹೇಳಿ ಸಂಜೀವಿನಿ ಪರ್ವತ ಪ್ರಾಂತ್ಯವಾದ ದ್ರೋಣಗಿರಿಗೆ ಹೊರಟು ಹೋದರು. ವ್ಯಾಘ್ರೇಶ್ವರ ಶರ್ಮನೂ ಸಹ ತನಗಾಗಿ ನಿಶ್ಚಯಿಸಲ್ಪಟ್ಟಿದ್ದ ಗುಹೆಯನ್ನು ಸೇರಿದನು. ಗುರುದೇವರು ಬೋಧಿಸಿದ್ದ ಕ್ರಿಯಾಯೋಗ ಪದ್ಧತಿಗಳಾಗಲಿ, ಆತ್ಮಜ್ಞಾನವನ್ನೀಯುವ ಅವರ ಉಪದೇಶಗಳಾಗಲಿ ಅವನಿಗೆ ಅವಗತವಾಗಲಿಲ್ಲ. ಆತನು ಹೀಗೆ ಆಲೋಚಿಸಿದನು: ಗುರುದೇವರು ನನ್ನನ್ನು ಪ್ರೇಮದಿಂದ ಎಲವೋ ವ್ಯಾಘ್ರ ಎಂದು ಕರೆಯುತ್ತಿದ್ದರು. ನನ್ನ ಗುರುಬಂಧುಗಳೆಲ್ಲರೂ ವ್ಯಾಘ್ರಾಜಿನದ ಮೇಲೆ ಕುಳಿತು ಧ್ಯಾನ ಮಾಡುತ್ತಿದ್ದಾರೆ. ವ್ಯಾಘ್ರ ಚರ್ಮವೇ ಇಷ್ಟೊಂದು ಪವಿತ್ರವಾಗಿರುವಾಗ, ಅದು ಯೋಗಿಗಳಿಗೆ ಎಷ್ಟೋ ಲಾಭವನ್ನುಂಟು ಮಾಡುತ್ತಿರುವಾಗ ವ್ಯಾಘ್ರದ ಮಹಿಮೆ ಇನ್ನೆಷ್ಟಿರಬಹುದು? ಅದು ಅಲ್ಲದೆ ಆತ್ಮಜ್ಞಾನಕ್ಕಾಗಿ ಧ್ಯಾನ ಮಾಡಿರೆಂದು ನಮಗೆಲ್ಲರಿಗೂ ಹೇಳಿ ಹೋಗಿದ್ದಾರೆ. ಆತ್ಮವೆಂದರೆ ನನ್ನ ಸ್ವಂತದ್ದು ಎಂದಲ್ಲವೇ ಅರ್ಥ? ಉಳಿದವರ ಗೊಡವೆ ನನಗೇಕೆ? ನನ್ನ ಹೆಸರೇ ವ್ಯಾಘ್ರೇಶ್ವರ ಅಂದರೆ ನನ್ನ ಆತ್ಮವು ವ್ಯಾಘ್ರವೇ ಆಗಿರಬೇಕು. ನಾನು ಧ್ಯಾನಿಸಬೇಕಾಗಿರುವುದು ವ್ಯಾಘ್ರವನ್ನೇ. ಅದೇ ನನ್ನ ಆತ್ಮ. ನಾನು ವ್ಯಾಘ್ರ ರೂಪವನ್ನು ಹೊಂದಿದರೆ ಆತ್ಮಜ್ಞಾನಿಯಾದ ಹಾಗೆಯೇ.
ಹೀಗೆ ಒಂದು ವರ್ಷ ಕಳೆಯಿತು. ಗುರುದೇವರು ಪ್ರತಿ ಗುಹೆಗೂ ಬಂದು ಶಿಷ್ಯರುಗಳು ತಮ್ಮ ತಮ್ಮ ಸಾಧನೆಯಲ್ಲಿ ಎಷ್ಟು ಮುಂದುವರಿದಿರುವರೆಂಬುದನ್ನು ಪರಿಶೀಲಿಸಿದರು. ವ್ಯಾಘ್ರೇಶ್ವರನ ಗುಹೆಯಲ್ಲಿ ನೋಡಿದರೆ ಅವನು ಅಲ್ಲಿರಲಿಲ್ಲ. ಅಲ್ಲಿ ಒಂದು ವ್ಯಾಘ್ರವೂ ಕುಳಿತಿದೆ. ಶ್ರೀ ಗುರುದೇವರು ಯೋಗದೃಷ್ಟಿಯಿಂದ ಪರಿಶೀಲಿಸಿದರು. ವ್ಯಾಘ್ರೇಶ್ವರನು ಅತಿ ತೀವ್ರತೆಯಿಂದ ವ್ಯಾಘ್ರ ರೂಪವನ್ನೇ ಧ್ಯಾನ ಮಾಡಿದುದರಿಂದ ಈ ರೂಪವನ್ನು ಹೊಂದಿದ್ದಾನೆಂದು ಗ್ರಹಿಸಿದರು. ಅವನ ಪರಿಶುದ್ಧ ಹೃದಯಕ್ಕೆ ಹಾಗೂ ಆತ್ಮಶುದ್ಧಿಗೆ ಸಂತೋಷಪಟ್ಟರು. ಅವನನ್ನು ಆಶೀರ್ವದಿಸಿ ಓಂಕಾರವನ್ನು ಹೇಳಿಕೊಟ್ಟರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ ಎನ್ನುವ ಮಂತ್ರವನ್ನು ಜಪ ಮಾಡುವಂತೆ ಹೇಳಿದರು. ವ್ಯಾಘ್ರೇಶ್ವರನು ತನ್ನ ವ್ಯಾಘ್ರ ರೂಪದಲ್ಲಿಯೇ ಕುರುವಪುರದ ಸಮೀಪವನ್ನು ಸೇರಿದನು. ಕುರುವಪುರವನ್ನು ಸೇರಲು ಜಲಮಾರ್ಗದಲ್ಲಿ ಹೋಗಬೇಕು. ಆಗ ಕುರುವಪುರದಲ್ಲಿ ತಮ್ಮ ಭಕ್ತರ ಸಮೂಹದಲ್ಲಿ ಕುಳಿತಿದ್ದ ಶ್ರೀಪಾದವಲ್ಲಭರು ಅವರಿಗೆ, ನನ್ನ ಪರಮ ಭಕ್ತನು ನನ್ನನ್ನು ಕರೆಯುತ್ತಿದ್ದಾನೆ ಎಂದು ಹೇಳಿ ತಮ್ಮ ಕಾಂತಿಮಯ ಶರೀರದೊಂದಿಗೆ ನೀರಿನ ಮೇಲೆ ನಡೆದು ಹೋದರು. ಶ್ರೀಪಾದವಲ್ಲಭರು ನೀರಿನ ಮೇಲೆ ನಡೆಯುತ್ತಿರುವಾಗ ಅವರು ಹೆಜ್ಜೆ ಇಟ್ಟಲ್ಲೆಲ್ಲ ಒಂದು ತಾವರೆಯ ಪುಷ್ಪವು ಉದ್ಭವಿಸುತ್ತಿತ್ತು. ಹೀಗೆ ಅವರು ದಡವನ್ನು ಸೇರಿ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ ಎಂದು ಅವಿರತವಾಗಿ ಜಪ ಮಾಡುತ್ತಿದ್ದ ವ್ಯಾಘ್ರೇಶ್ವರನನ್ನು ನೋಡಿದರು. ವ್ಯಾಘ್ರೇಶ್ವರನು ಶ್ರೀಪಾದ ಶ್ರೀವಲ್ಲಭರ ಚರಣಾರವಿಂದಗಳಿಗೆ ನಮಸ್ಕರಿಸಿದನು. ಅವರು ಆ ವ್ಯಾಘ್ರದ ಮೇಲೆ ಕುಳಿತು ನೀರಿನ ಮೇಲೆ ತೇಲಿಕೊಂಡು ಕುರುವಪುರವನ್ನು ಸೇರಿದರು. ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡುತ್ತಿದ್ದರು. ದತ್ತಪುರಾಣದ ಪ್ರಕಾರ ಶ್ರೀ ದತ್ತಾತ್ರೇಯರೇ ಧರ್ಮಶಾಸ್ತರಾಗಿ ಅವತರಿಸಿದರು. ಹರಿಹರ ಸುತರಾದ ಆ ಧರ್ಮಶಾಸ್ತ ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿಗಳಾಗಿ ಅವತರಿಸಿದಾಗ ವ್ಯಾಘ್ರ ರೂಪವನ್ನು ಧರಿಸಿದ ದೇವೇಂದ್ರನ ಮೇಲೆ ಕುಳಿತುಕೊಂಡು ರಾಜಧಾನಿಗೆ ಬಂದರು. ಶ್ರೀವಲ್ಲಭರು ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿಗಳೇ ಎಂದು ಕೆಲವರು ಭಾವಿಸಿದರು. ಸಿಂಹವಾಹನವು ವ್ಯಾಘ್ರವಾಹನವು ಎರಡೂ ಒಂದೇ ಎಂದು ಅನೇಕರು ಸಿಂಹವಾಹಿನಿಯಾದ ಅಂಬೆಯೂ ವ್ಯಾಘ್ರವಾಹಿನಿಗಳಾದ ಶ್ರೀಪಾದವಲ್ಲಭರು ಅಭಿನ್ನ ಸ್ವರೂಪರೆಂದು ಭಾವಿಸುತ್ತಾರೆ. ಶ್ರೀಪಾದವಲ್ಲಭರು ಕುರುವಪುರವನ್ನು ಸೇರಿ ವ್ಯಾಘ್ರದಿಂದ ಕೆಳಗಿಳಿಯುತ್ತಲೇ ವ್ಯಾಘ್ರವು ಪಕ್ಕದಲ್ಲಿ ಕುಳಿತುಕೊಂಡಿತು. ಅದರೊಳಗಿನಿಂದ ದಿವ್ಯ ಕಾಂತಿಯುಕ್ತನಾದ ಒಬ್ಬ ಮಹಾಪುರುಷನು ಹೊರಬಂದನು. ಆತನು ಶ್ರೀಪಾದವಲ್ಲಭರನ್ನು ತನ್ನ ಪೂರ್ವಜನ್ಮ ರೂಪವಾದ ವ್ಯಾಘ್ರದ ಚರ್ಮವನ್ನು ಅವರ ಆಸನವಾಗಿ ಉಪಯೋಗಿಸಬೇಕೆಂದು ಪ್ರಾರ್ಥಿಸಿಕೊಂಡನು. ಶ್ರೀಪಾದವಲ್ಲಭರು ಅದಕ್ಕೆ ಒಪ್ಪಿಕೊಂಡರು. ಪ್ರೇಮ ಮೂರ್ತಿಗಳಾದ ಶ್ರೀಪಾದವಲ್ಲಭರು, ಮಗು ವ್ಯಾಘ್ರೇಶ್ವರ, ನೀನು ಒಂದಾನೊಂದು ಜನ್ಮದಲ್ಲಿ ಮಹಾಬಲಿಷ್ಠನಾದ ಪೈಲ್ವಾನನಾಗಿದ್ದೆ. ಆ ಜನ್ಮದಲ್ಲಿ ಹುಲಿಗಳೊಂದಿಗೆ ಹೋರಾಡುತ್ತಾ ಅವುಗಳನ್ನು ಕ್ರೂರ ಹಿಂಸೆಗೆ ಗುರಿಪಡಿಸುತ್ತಾ ಅವುಗಳನ್ನು ಬಂಧಿಸಿ ಆಹಾರವನ್ನು ಕೊಡದೆ ಜನಗಳ ವಿನೋದಾರ್ಥವಾಗಿ ಪ್ರದರ್ಶನ ಮಾಡುತ್ತಾ ಹೀಗೆ ಅನೇಕ ರೀತಿಯಿಂದ ಕ್ರೂರವಾಗಿ ಹಿಂಸಿಸಿದ್ದೀಯೆ.
ನೀನು ಮಾನವ ಜನ್ಮವನ್ನು ಎತ್ತಿದರೂ ಸಹ ಹುಲಿಗಳನ್ನು ಅತಿ ಕ್ರೂರವಾಗಿ ಹಿಂಸೆ ಪಡಿಸಿದುದರಿಂದ ಕಾಲಕರ್ಮಕ್ಕೊಳಪಟ್ಟು ಅನೇಕ ಮೃಗಜನ್ಮಗಳನ್ನು ಹೊಂದಬೇಕಾಗುತ್ತಿತ್ತು. ಆದರೆ ನನ್ನ ಅನುಗ್ರಹದಿಂದ ಈಗ ನೀನು ಧರಿಸಿರುವ ಒಂದೇ ಒಂದು ವ್ಯಾಘ್ರ ರೂಪ ಜನ್ಮದಲ್ಲಿ ನಿನ್ನ ಎಲ್ಲಾ ಮೃಗಜನ್ಮಗಳ ದುಷ್ಕರ್ಮಗಳನ್ನು ನಾಶಗೊಳಿಸಿದ್ದೇನೆ. ನೀನು ಬಹಳ ಕಾಲ ವ್ಯಾಘ್ರ ರೂಪವನ್ನು ಧರಿಸಿದ್ದುದರಿಂದ ಇನ್ನು ಮುಂದೆ ನೀನು ಬಯಸಿದಾಗಲೆಲ್ಲ ವ್ಯಾಘ್ರ ರೂಪವನ್ನು ಹೊಂದಬಲ್ಲ ಶಕ್ತಿಯನ್ನು ಅನುಗ್ರಹಿಸಿದ್ದೇನೆ. ಹಿಮಾಲಯದಲ್ಲಿ ಅನೇಕ ವರ್ಷಗಳಿಂದ ನನಗೋಸ್ಕರ ತಪಸ್ಸನ್ನು ಆಚರಿಸುತ್ತಿರುವ ಅನೇಕ ಸಿದ್ಧಪುರುಷರ ದರ್ಶನ ಮತ್ತು ಆಶೀರ್ವಾದಗಳು ನಿನಗೆ ಲಭಿಸುತ್ತವೆ. ಯೋಗ ಮಾರ್ಗದಲ್ಲಿ ನೀನು ಅತ್ಯುನ್ನತ ಪದವಿಯನ್ನು ಹೊಂದಿ ಪ್ರಕಾಶಿಸುತ್ತೀಯೆ ಎಂದು ಆಶೀರ್ವದಿಸಿದರು. ಶಂಕರಭಟ್ಟ, ಈ ಮೊದಲು ನೀನು ನೋಡಿದ ಆ ವ್ಯಾಘ್ರವು ಸಾಕ್ಷಾತ್ ಆ ವ್ಯಾಘ್ರೇಶ್ವರನೇ. ಆತನು ಹಿಮಾಲಯದಲ್ಲಿರುತ್ತಾನೆ. ಮಹಾಯೋಗಿಗಳು ಜನಸಂಪರ್ಕವನ್ನು ಬಯಸುವುದಿಲ್ಲ. ಅಂಥವರಿಗೆ ಸಾಮಾನ್ಯ ಜನಗಳಿಂದ ತೊಂದರೆಯಾಗದಂತೆ ಈತನು ವ್ಯಾಘ್ರ ರೂಪದಲ್ಲಿ ಅವರ ಕಾವಲನ್ನು ಕಾಯುತ್ತಿರುತ್ತಾನೆ. ಮಹಾಯೋಗಿಗಳು ಪರಸ್ಪರವಾಗಿ ಸಂಭಾಷಿಸಬೇಕೆನಿಸಿದಾಗ ಭಾವಪ್ರಸಾರದ ಮೂಲಕ ಪರಸ್ಪರ ಸಂಪರ್ಕವನ್ನು ಏರ್ಪಡಿಸಿಕೊಳ್ಳುತ್ತಾರೆ. ಅವರು ಇದಕ್ಕಾಗಿ ತಮ್ಮ ಸ್ಥಾನವನ್ನು ಬಿಟ್ಟು ಹೊರಬರಬೇಕಾದ ಅವಶ್ಯಕತೆಯಾಗಲಿ ಅಥವಾ ವಾರ್ತಾದೂತರ ಅವಶ್ಯಕತೆಯಾಗಲಿ ಇರುವುದಿಲ್ಲ. ಆದರೂ ವಿನೋದಕ್ಕೋಸ್ಕರ ಒಂದೊಂದು ಸಲ ವ್ಯಾಘ್ರೇಶ್ವರನ ಮೂಲಕ ವಾರ್ತೆಗಳನ್ನು ಕಳುಹಿಸುತ್ತಾರೆ. ಇದೆಲ್ಲವೂ ಶ್ರೀ ದತ್ತಪ್ರಭುವಿನ ಲೀಲೆ. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ, ಜಯವಾಗಲಿ. ಜೈ ಗುರುದೇವ ದತ್ತ.